ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಲವಿನ ಅಭಿಸಾರಿಕೆ ಕಥೆಯ ಎಪ್ಪತ್ತೈದನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಅವರ ಮಾತು ಕೇಳಿ ಚಾಟಿಯಿಂದ ಬೀಸಿ ಹೊಡೆದ ಹಾಗಾಗಿತ್ತು ಅವನ ಪರಿಸ್ಥಿತಿ. ಪರಿವೇ ಇಲ್ಲದೆ ಅವನ ಕಣ್ಣಿಂದ ಕಮ್ಮನಿ ಜಾರಿ ನೆಲದ ಮೇಲೆ ಬಿದ್ದಿತು. ನೋಡು ಮಣಿ, ಇಲ್ಲಿ ತನಕ ಎಲ್ಲ ವಿಷಯದಲ್ಲೂ ನಾನು ನಿನ್ನನ್ನೇ ವಹಿಸಿಕೊಂಡು ನಿನ್ನ ಪರನೇ ಮಾತಾಡ್ತಾ ಬಂದೆ. ಆದರೆ ಇವತ್ತು ನಾನು ನಿನ್ನ ಪರನೂ ನಿಲ್ಲಲ್ಲ, ವಿಕ್ರಮ್ ಪರನೂ ನಿಲ್ಲಲ್ಲ. ಮಗುನ ಕಳ್ಕೊಂಡು ಕಟ್ಕೊಂಡ ಗಂಡನಿಂದ ವಂಚಿತಳಾದ ಆ ಹೆಣ್ಮಗಳ ಪರವಾಗಿ ನಿಲ್ತಾ ಇದ್ದೀನಿ. ಇವತ್ತು ಅವಳ ಆ ಪರಿಸ್ಥಿತಿನಲ್ಲಿ ಇರೋದಕ್ಕೆ ಒಂದು ರೀತಿಲಿ ನೀನು ಕಾರಣಕರ್ತಾನೆ. ವಿಕ್ರಮ್ನದ್ದು ಎಷ್ಟು ತಪ್ಪಿದೆಯೋ ನಿನ್ನದು ಅಷ್ಟೇ ತಪ್ಪಿದೆ. ಇದೆಲ್ಲ ಪ್ರಾರಂಭ ಆಗಿದ್ದೇ ನಿನ್ನಿಂದ. ಈಗ ಅದರ ಅಂತ್ಯನೂ ನೀನೇ ಮಾಡಬೇಕು. ನೀನು ಅದೇನು ಮಾಡ್ತೀಯೋ ನನಗಂತೂ ಗೊತ್ತಿಲ್ಲ. ವಿಕ್ರಮ್ ಸಮೃದ್ಧಿ ನಡುವೆ ಇರೋ ಮನಸ್ತಾಪ ದೂರ ಆಗಿ ಅವರಿಬ್ಬರು ಮತ್ತೆ ಒಂದಾಗಬೇಕು. ಒಂದಾಗೋ ಹಾಗೆ ನೀನು ಮಾಡಬೇಕು. ಈ ಕೆಲಸನ ನೀನು ನಡೆಸಿಕೊಡದ ಹೊರತು ನನಗೆ ಮುಖ ತೋರಿಸಬಾರ್ದು ಎಂದವರೇ ಆದೇಶವಿತ್ತು ಅಲ್ಲಿಂದ ಬೆನ್ನು ಹಾಕಿ ಹೊರಟು ಹೋದರೆ ಹೈರಾಣಾಗಿ ಬಿಟ್ಟನು ಮಣಿಕಾಂತ್. ಕೆಲವೊಂದು ಬಾರಿ ಅರಿಯದೆ ಮಾಡುವ ಸಣ್ಣ ತಪ್ಪಿನ ಪರಿಣಾಮವಾಗಿ ಬಹಳ ದೊಡ್ಡ ಬೆಲೆ ತೆರಬೇಕಾಗುತ್ತದೆ. ಕತೆ ಇಲ್ಲಿಗೆ ಅಂತ್ಯ ಕಾಣುತ್ತದೆ ಎಂದು ಯೋಚಿಸಲು ಹೋಗಬೇಡಿ. ನಿಜವಾದ ಕತೆ ಪ್ರಾರಂಭ ಆಗುವುದೇ ಈಗ. ಯಾರು ಯಾರನ್ನ ಓಲೈಸಿ ಒಲಿಸಿಕೊಳ್ಳುತ್ತಾರೆ, ಯಾರು ಯಾವ ಕೆಡ್ಡದಲ್ಲಿ ಹೋಗಿ ಬೀಳುತ್ತಾರೆಂದು ಕಾದು ನೋಡೋಣ. ತಾಯಿಯ ಬೇಡಿಕೆ ಕೇಳಿ ತಲೆಯ ಮೇಲೆ ಕೈ ಹೊದ್ದು ಕೂತು ಬಿಟ್ಟನು ಮಣಿಕಾಂತ್. ವಿಕ್ರಮ್ನ ಬಗ್ಗೆ ಒಳ್ಳೆಯ ಮಾತುಗಳನ್ನಾಡಿ ಅವರಿಬ್ಬರ ನಡುವೆ ಮೂಡಿರುವ ಬಿರುಕನ್ನು ಸರಿಪಡಿಸಿ ಅವರಿಬ್ಬರನ್ನು ಒಂದು ಮಾಡುವುದು ಅವನಿಗೆ ಸುತರಾಂ ಇಷ್ಟವಿರಲಿಲ್ಲ. ಆದರೆ ತಾಯಿಯ ಬೇಡಿಕೆಗೆ ಅವನು ತಲೆ ಬಾಗಲೇಬೇಕಾಗಿತ್ತು. ಮನಸ್ಸಿಲ್ಲದ ಮನಸ್ಸಿನಿಂದ ಫೋನ್ ಕೈಗೆತ್ತಿಕೊಂಡವನು ಸಮೃದ್ಧಿಗೆ ಕರೆ ಮಾಡಿದನು. ಹಲೋ, ನಾನು ಮಣಿಕಾಂತ್. ನಿಮ್ಮ ಹತ್ರ ಸ್ವಲ್ಪ ಪರ್ಸ್ನಲ್ ಆಗಿ ಮಾತಾಡೋದಕ್ಕಿತ್ತು. ನಾನೊಂದು ಲೊಕೇಶನ್ ಶೇರ್ ಮಾಡ್ತೀನಿ, ಈಗಲೇ ಬಂದುಬಿಡಿ, ಅರ್ಜೆಂಟ್ ಎಂದು ಸುರಿದವನೇ ಕರೆ ತುಂಡರಿಸಿಬಿಟ್ಟನು. ಅವನ ವಿಚಿತ್ರ ನಡವಳಿಕೆ ಕಂಡು ಸಮೃದ್ಧಿಯ ಹುಬ್ಬು ಗಂಟು ಹಾಕಿಕೊಂಡವು. ಅವನು ತನ್ನನ್ನು ಯಾಕೆ ಕರೆಯುತ್ತಿದ್ದಾನೆ, ಯಾವ ವಿಷಯದ ಬಗ್ಗೆ ಮಾತಾಡಲು ಕರೆಯುತ್ತಿದ್ದಾನೆ ಎಂಬ ವಿಷಯ ಅವಳ ತಲೆಯನ್ನು ಕೊರೆಯಿತು. ವಿಕ್ರಮ್ ಕೂಡ ಮನೆಯಲ್ಲಿಲ್ಲ. ಅವನು ಎಲ್ಲಿಗೆ ಹೋಗಿದ್ದಾನೆಂದು ಅವಳಿಗೆ ತಿಳಿದಿಲ್ಲ. ಹಿಂದೊಮ್ಮೆ ಅವನಲ್ಲಿ ವಿಷಯ ಹೇಳದೆ ಮಣಿಕಾಂತ್ನ ಭೇಟಿ ಮಾಡಿದ ಪರಿಣಾಮವಾಗಿ ವಿಕ್ರಮ್ ಮನಸ್ಸಿಗೆ ನೋವು ಮಾಡಿಕೊಂಡಿದ್ದನ್ನು ಅವಳಿನ್ನೂ ಮರೆತಿಲ್ಲ. ಈಗ ಮತ್ತೆ ಅವನನ್ನು ಭೇಟಿ ಮಾಡಲು ಹೋಗಿ ಸಮಸ್ಯೆಯ ಸುಳಿಯಲ್ಲಿ ಸಿಕ್ಕಿಹಾಕಿಕೊಳ್ಳುವುದು ಅವಳಿಗಿಷ್ಟವಿರಲಿಲ್ಲ. ತಕ್ಷಣ ನೇರವಾಗಿ ಮಣಿಕಾಂತ್ಗೆ ಕರೆ ಮಾಡಿದವಳು, ದಯವಿಟ್ಟು ಕ್ಷಮಿಸಿ ಮಣಿಕಾಂತ್, ಈ ಸಲ ನೀವು ಹೇಳಿದ ಹಾಗೆ ನಾನು ಕೇಳೋದಕ್ಕಾಗಲ್ಲ, ನಾನು ನಿಮ್ಮನ್ನು ಭೇಟಿ ಮಾಡೋದಕ್ಕೆ ಆಗಲ್ಲ ಎಂದು ಕಡಖಂಡಿತವಾಗಿ ಹೇಳಿಬಿಟ್ಟಳು. ಅವಳ ಮಾತು ಕೇಳಿ ಅಸಹನೆಯಿಂದ ಹಣೆ ತೀಡಿಕೊಂಡವನು, ನೋಡಿ, ಸಿಚುವೇಶನ್ ತುಂಬ ಕ್ರಿಟಿಕಲ್ ಆಗಿದೆ, ನೀವೀಗ ಇಲ್ಲಿಗೆ ಬರಲೇಬೇಕು, ಆಗಲ್ಲ ಅಂತ ಹೇಳಬೇಡಿ, ಇವತ್ತೇ ಕೊನೆ, ಇನ್ಯಾವತ್ತೂ ನಿಮ್ಮನ್ನು ನಾನು ಭೇಟಿ ಆಗೋದಕ್ಕೆ ಕರೆಯಲ್ಲ, ಇದೊಂದು ಸಲ ಬಂದುಬಿಡಿ ಪ್ಲೀಸ್ ಎಂದವನೇ ಕರೆ ತುಂಡರಿಸಿಬಿಟ್ಟನು.
ಅವನು ಯಾಕೆ ಈ ರೀತಿ ಆಡುತ್ತಿದ್ದಾನೆಂದು ತಬ್ಬಿಬ್ಬಾದಳು ಸಮೃದ್ಧಿ. ಅವನು ಈ ರೀತಿ ವಿನಂತಿಸಿಕೊಳ್ಳುತ್ತಿರುವುದನ್ನು ನೋಡಿದರೆ ವಿಷಯ ಏನೋ ಬೇರೆಯದ್ದೇ ಆಗಿರಬೇಕು ಅಂದುಕೊಂಡವಳು ಇದೊಂದು ಬಾರಿ ಅವನನ್ನು ಭೇಟಿ ಮಾಡುವ ಮನಸ್ಸು ಮಾಡಿದಳು. ತನ್ನ ಫೋನ್ ಕೈಗೆತ್ತಿಕೊಂಡವಳು ತಕ್ಷಣವೇ ಮನೆಯಿಂದ ಹೊರ ನಡೆದಳು. ಸರ್ ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ, ಹೋಪ್ ಕಳ್ಕೋಬೇಡಿ. ನನಗೆ ಗೊತ್ತಿರೋ ಪ್ರಕಾರ ಮೇಡಮ್ ನಿಮ್ಮನ್ನು ತುಂಬ ಪ್ರೀತಿಸ್ತಾರೆ. ಅವರಿಗೆ ಈಗಲೂ ನಿಮ್ಮ ಮೇಲೆ ಪ್ರೀತಿ ಇದೆ. ಆದರೆ ನೀವು ಮಾಡಿರೋ ತಪ್ಪು ನಿಮಗೆ ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ ನಿಮ್ಮನ್ನು ದ್ವೇಷ ಮಾಡೋರ ಥರ ನಟಿಸ್ತಾ ಇದ್ದಾರೆ ಅಷ್ಟೇ. ನನ್ನನ್ನು ನಂಬಿ ಸರ್, ಮೇಡಮ್ ಆಗಿರೋದನ್ನೆಲ್ಲ ಮರೆತು ನಿಮ್ಮನ್ನು ಕ್ಷಮಿಸ್ತಾರೆ. ಸಮಯ ಎಲ್ಲವನ್ನೂ ಸರಿ ಮಾಡುತ್ತೆ ಎಂದು ಕಂಬನಿ ಹಾಕುತ್ತಿದ್ದವನ ಭುಜ ಹಿಡಿದು ಸಮಾಧಾನಿಸಿದನು ಜಯರಾಮ್. ಇಷ್ಟೆಲ್ಲ ಆದ್ಮೇಲೂ ಅವಳು ನನ್ನನ್ನು ಕ್ಷಮಿಸ್ತಾಳೆ ಅಂತ ನನಗೆ ಅನ್ನಿಸ್ತಿದ್ಯಾ ಜಯರಾಮ್ ಎಂದು ಪೇಲವ ನಗೆ ನಕ್ಕವನು, ನೋ, ಅವಳು ನನ್ನನ್ನು ಯಾವತ್ತೂ ಕ್ಷಮಿಸಲ್ಲ. ಅವಳ ಜೀವನದಲ್ಲಿ ನನಗೆ ಯಾವ ಸ್ಥಾನನೂ ಇಲ್ಲ. ನನ್ನನ್ನು ನೋಡಿದ್ರೇನೆ ಅವಳಿಗೆ ಅಸಹ್ಯ ಆಗುತ್ತೆ. ನನ್ನ ಮುಖ ನೋಡಿದರೆ ವಿಲನ್ನ ನೋಡಿದವರ ಥರ ಆಡ್ತಾಳೆ. ಮೊದಲೇ ನನ್ನ ದುಡುಕುತನದ ನಿರ್ಧಾರಗಳಿಂದ ಸೊರಗಿ ಸುಣ್ಣ ಆಗ್ಬಿಟ್ಟಿದ್ದೀನಿ. ಇದರ ಜೊತೆಗೆ ಮನೆಯವರ ತಿರಸ್ಕಾರದ ಮಾತುಗಳು ಬೇರೆ. ನನ್ನಿಂದ ಆಗ್ತಿಲ್ಲ ಜಯರಾಮ್. ನನ್ನನ್ನು ಕಂಡ್ರೆ ನನ್ನ ಹೆಂಡತಿಗೆ ಆಗಲಿ ನನ್ನ ತಾಯಿಗೆ ಆಗಲಿ ಆಗಲ್ಲ. ಹೀಗಿರಬೇಕಾದ್ರೆ ಆ ಮನೆಯಲ್ಲಿ ನಾನು ಹೇಗಿರಲಿ? ಮಾನಸಿಕವಾಗಿ ಕುಗ್ಗಿ ಹೋಗಿದ್ದೀನಿ ನಾನು. ಇನ್ಮುಂದೆ ನಾನು ಆ ಮನೆಗೆ ಹೋಗಲ್ಲ ಎಂದು ಪಟ್ಟು ಹಿಡಿದು ಕೂತನು ವಿಕ್ರಮ್. ಅವನನ್ನು ಹೇಗೆ ಸಮಾಧಾನಿಸಬೇಕೆಂದು ತೋಚದೆ ಕಂಗಾಲಾದನು ಜಯರಾಮ್. ಹಾಗಾದರೆ ಎಲ್ಲಿರ್ತೀರಾ ಸರ್ ಎಂದು ಕೇಳಿದನು. ಇಲ್ಲೇ ಇಲ್ಲೇ ಇರ್ತೀನಿ. ಇನ್ಮುಂದೆ ಇದೇ ನನ್ನ ಮನೆ. ನನಗೆ ಯಾರೂ ಬೇಕಾಗಿಲ್ಲ. ನಾನು ಒಬ್ಬನೇ ಒಬ್ಬಂಟಿಯಾಗಿರ್ತೀನಿ. ಈ ಒಬ್ಬಂಟಿತನ ನನಗೇನು ಹೊಸತಲ್ಲ, ಅಭ್ಯಾಸ ಆಗಿದೆ ಒಂಟಿಯಾಗಿದ್ದು ಎಂದನು ಬಿಕ್ಕಳಿಸುತ್ತಾ. ಅವನ ಮಾತು ಕೇಳಿ ಮನಸ್ಸು ದ್ರವಿಸಿ ಹೋಯಿತು ಜಯರಾಮ್ಗೆ. ತಾನು ಅದೆಷ್ಟೇ ಹೇಳಿದರೂ ಅವನು ತನ್ನ ನಿರ್ಧಾರದಿಂದ ಹಿಂದೆ ಸರಿಯುವವನಲ್ಲ ಎಂಬುದನ್ನು ಚೆನ್ನಾಗಿ ಬಲ್ಲನು. ಸರಿ ಸರ್, ನಿಮ್ಮ ಮನಸ್ಸಿಗೆ ಹೇಗೆ ಅನಿಸುತ್ತೋ ಹಾಗೆ ಮಾಡಿ. ಆದರೆ ಒಂದು ಮಾತು ಸರ್, ಯಾರೇ ನಿಮ್ಮನ್ನು ಬಿಟ್ಟು ದೂರ ಹೋದರೂ ನಾನು ನಿಮ್ಮ ಪಾಲಿಗೆ ಸದಾ ಇರ್ತೀನಿ. ಕಷ್ಟದ ಸಮಯದಲ್ಲಿ ನೀವು ನನ್ನ ಕೈ ಹಿಡಿದಿದ್ದೀರಾ. ಈಗ ನೀವು ಕಷ್ಟದಲ್ಲಿದ್ದೀರಾ, ಖಂಡಿತ ನಿಮ್ಮ ಕೈ ಬಿಡಲ್ಲ. ನಿಮ್ಮ ಪಾಲಿಗೆ ಸದಾ ನಮ್ಮನೆ ಬಾಗಿಲು ತೆರೆದಿರುತ್ತೆ ಎಂದನು ವಿನಯತೆಯಿಂದ. ಅವನ ಮಾತು ಕೇಳಿ ವಿಕ್ರಮ್ನ ಮುಖದ ಮೇಲೆ ನೀರಸ ನಗು ಮೂಡಿ ಮಾಯವಾಯಿತು. ಏನ್ ವಿಷಯ ಕೇಳಿದಳು ಅವನ ಮುಂದೆ ಕೈಕಟ್ಟಿ. ನೀವು ವಿಕ್ರಮ್ ದೂರ ಆಗಿದ್ದೀರಾ? ಸುತ್ತಿ ಬಳಸಿ ಮಾತಾಡದೆ ನೇರವಾಗಿ ವಿಷಯಕ್ಕೆ ಬಂದನು. ಅದು ನಿಮಗೆ ಬೇಡವಾದ ವಿಷಯ. ನನ್ನ ಸಂಸಾರದ ವಿಷಯದಲ್ಲಿ ಮೂರನೆಯವರು ಮೂಗು ತೂರಿಸೋದು ನಂಗಿಷ್ಟ ಆಗಲ್ಲ ಎಂದವಳ ಮಾತು ಮುಖಕ್ಕೆ ಹೊಡೆದ ಹಾಗಿತ್ತು. ಅವಳ ಮಾತು ಕೇಳಿ ಮಣಿಕಾಂತ್ಗೆ ಸಿಟ್ಟು ನೆತ್ತಿಗೇರಿ ಬಿಟ್ಟಿತ್ತು. ಆದರೆ ಈಗ ಸಿಟ್ಟಿನ ಕೈಗೆ ಬುದ್ಧಿ ಕೊಡುವ ಹಾಗಿಲ್ಲವಲ್ಲ ಅವನು. ತನ್ನ ಕೋಪವನ್ನು ನಿಗ್ರಹಿಸಿಕೊಂಡವನು, ಬೇಡವಾದ ವಿಷಯನೋ ಬೇಕಾದ ವಿಷಯನೋ ಒಟ್ನಲ್ಲಿ ನಿಮ್ಮ ಸಂಸಾರದಲ್ಲಿ ಸುಂಟರಗಾಳಿ ಬೀಸಿದೆ ಅನ್ನೋದು ನಿಜಾನೇ ಅಲ್ವಾ? ಇದರಿಂದ ನನಗೆ ಯಾವ ಸಮಸ್ಯೆನೂ ಇಲ್ಲ. ಆದರೆ ನನ್ನಿಂದಾಗಿ ನಿಮ್ಮ ಸಂಸಾರ ಹಾಳಾಗಿದೆ ಅನ್ನೋ ಗಾಳಿ ಸುದ್ದಿ ಹಬ್ಬಿದೆಯಲ್ಲ, ಅದು ನನಗೀಗ ದೊಡ್ಡ ಸಮಸ್ಯೆ ಆಗಿರೋದು. ಈಗ ನಾನು ನಿಮ್ಮನ್ನು ಭೇಟಿ ಮಾಡೋಕೆ ಕರೆದಿರೋದು ಕೂಡ ಅದೇ ವಿಷಯವಾಗಿ.
ನೋಡಿ ಸಮೃದ್ಧಿ, ವಿಕ್ರಮ್ ಮೇಲೆ ನನಗೆ ಕೋಪ ಇರೋದು ನಿಜಾನೇ. ಅಷ್ಟೇ ಕೋಪ ಅವನಿಗೂ ನನ್ನ ಮೇಲೆ ಇದೆ. ಅದು ನನ್ನ ಮತ್ತೆ ಅವನ ವೈಯಕ್ತಿಕ ವಿಷಯ. ಅವನೊಬ್ಬ ಹಠಮಾರಿ, ಮೊಂಡ, ಅಹಂಕಾರಿ. ಕೆಲವೊಂದು ಸಲ ದುಡುಕು ನಿರ್ಧಾರ ತಗೊಂಡು ತನ್ನ ಮೇಲೆ ತಾನೇ ಚಪ್ಪಡಿ ಕಲ್ಲು ಹಾಕೋತಾನೆ. ಇದಿಷ್ಟೇ ಅವನ ಕೆಟ್ಟ ಗುಣಗಳು ಅನ್ನೋದನ್ನು ಬಿಟ್ಟರೆ ಇನ್ನೊಬ್ಬರ ಜೀವನವನ್ನು ಹಾಳು ಮಾಡೋ ಯಾವ ಕೆಟ್ಟ ಬುದ್ಧಿನೂ ಅವನಿಗಿಲ್ಲ. ನಿಮಗೆ ಅವನು ಇವಾಗಿಂದ ಪರಿಚಯ, ಆದರೆ ನನಗೆ ಇಪ್ಪತ್ತೆಂಟು ವರ್ಷದಿಂದ ಪರಿಚಯ. ತುಂಬ ಹತ್ರದಿಂದ ಅವನನ್ನು ನೋಡಿದ್ದೀನಿ. ತುಂಬ ಒಳ್ಳೆಯವನವನು. ತನ್ನನ್ನು ಪ್ರೀತಿಸೋರನ್ನ, ನಂಬಿಕೆಯಿಟ್ಟೋರನ್ನ ಕೊನೆ ತನಕ ಕೈ ಬಿಡದೇ ಇರೋ ವ್ಯಕ್ತಿತ್ವ ಅವನದ್ದು. ಯಾರೇ ಕಷ್ಟದಲ್ಲಿ ಇದ್ದರೂ ಅವರಿಗೆ ಸಹಾಯಹಸ್ತ ಚಾಚೋ ಮನಸ್ಸು ಅವನಿಗಿದೆ. ಅವನಿಗೆ ಒಂದು ಹಿಡಿ ಪ್ರೀತಿ ತೋರಿಸಿದ್ರೆ ಅದರ ನೂರರಷ್ಟು ಪ್ರೀತಿನ ಅವನು ಕೊಡ್ತಾನೆ. ಆದರೆ ಅದೇ ಅವನಿಗೆ ಯಾರಾದರೂ ತಿರುಗಿ ಬಿದ್ದರೆ ಅವರ ಜೀವನ ಬರ್ಬಾದ್ ಆಗೋವರೆಗೂ ಅವನು ಬಿಡಲ್ಲ. ಇದು ಅವನ ಬಗ್ಗೆ ನನಗೆ ಗೊತ್ತಿರೋದು. ನಿಮ್ಮ ಮೇಲೆ ಅವನಿಗೆ ವೈಯಕ್ತಿಕವಾದ ದ್ವೇಷ ಇದ್ದಿದ್ದೇನೋ ನಿಜ, ಆದರೆ ತನ್ನ ಮಗುನ ಕೊಲ್ಲುವಷ್ಟು ಕಟುಕ ಅವನಲ್ಲ. ನೀವು ಮೊದಲೇ ಅವನ ಹತ್ರ ಎಲ್ಲ ವಿಷಯನೂ ಹೇಳ್ತಾ ಇರ್ತಿದ್ರೆ ಅವನು ನಿಮ್ಮನ್ನು ಹೂವಿನ ಥರ ನೋಡ್ಕೋತಾ ಇದ್ದ. ಅವನಿಗೆ ವಿಷಯ ಹೇಳದೇ ಇದ್ದದ್ದು ನಿಮ್ಮ ತಪ್ಪು. ಇಲ್ಲಿ ಅವನೊಬ್ಬನದ್ದೇ ತಪ್ಪಿಲ್ಲ. ಒಂದ್ಸಲ ಅವನ ಜಾಗದಲ್ಲೂ ನಿಂತು ಯೋಚನೆ ಮಾಡಿ ಸಮೃದ್ಧಿ. ತಂದೆನ ಕಳ್ಕೊಂಡ ಸಮಯದಲ್ಲಿ ಅವನು ಎಷ್ಟೊಂದು ನೋವು ಅನುಭವಿಸಿದ್ದಾನೆ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅವನು ನನ್ನ ವೈರಿಯಾಗಿದ್ದರೂ ಕೂಡ ಅವನ ಈ ಕೆಲವೊಂದು ಒಳ್ಳೆತನದ ಬಗ್ಗೆ ನನಗೆ ನಿಜವಾಗ್ಲೂ ಅವನ ಮೇಲೆ ಗೌರವ ಇದೆ. ಈ ಪ್ರಪಂಚದಲ್ಲಿ ತಪ್ಪು ಮಾಡದವರು ಯಾರೂ ಇಲ್ಲ. ಇಲ್ಲಿ ಯಾರು ಕೂಡ ಪರಿಪೂರ್ಣರಲ್ಲ. ತಿಳಿದೋ ತಿಳಿದೇನೋ ನಿಮ್ಮ ಕಡೆಯಿಂದನೂ ತಪ್ಪುಗಳು ನಡೆದಿರಬಹುದು. ಆದರೆ ಅದು ನಿಮ್ಮ ಕಣ್ಣಿಗೆ ಕಾಣಿಸಿರ್ಲಿಕ್ಕಿಲ್ಲ ಅಷ್ಟೇ. ಈಗಾಗಲೇ ನೊಂದು ಬೆಂದು ಹೋಗಿರೋ ಜೀವಕ್ಕೆ ಇನ್ನಷ್ಟು ನೋವು ಕೊಡಬೇಡಿ. ಮಗು ಹೋಯ್ತಲ್ಲ ಅನ್ನೋ ದುಃಖದ ಭರದಲ್ಲಿ ಗಂಡನನ್ನು ಕಳ್ಕೋಬೇಡಿ ಸಮೃದ್ಧಿ. ಜೀವ ಒಂದ್ಸಲ ಹೋದರೆ ಮತ್ತೆ ಬರಲ್ಲ. ಹೋಗಿರೋ ಜೀವದ ಬಗ್ಗೆ ಯೋಚನೆ ಮಾಡೋದನ್ನು ಬಿಟ್ಟು ಇರೋ ಜೀವನ ಹೇಗೆ ಉಳಿಸ್ಕೊಳ್ಬೇಕು ಅನ್ನೋದನ್ನು ಯೋಚನೆ ಮಾಡಿ. ವಿಕ್ರಮ್ ನಿಮ್ಮ ವಿಷಯದಲ್ಲಿ ತುಂಬ ಒಳ್ಳೆಯವನು, ಇಷ್ಟು ಮಾತ್ರ ನಾನು ಹೇಳಬಲ್ಲೆ. ನೀವೊಬ್ಬರು ಟೀಚರ್, ನೂರಾರು ಮಕ್ಕಳಿಗೆ ಪಾಠ ಮಾಡೋರು. ಸರಿ ಯಾವುದು ತಪ್ಪು ಯಾವುದು ಅನ್ನೋದು ನಿಮಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅದನ್ನು ನಾನು ನಿಮಗೆ ಪಾಠ ಮಾಡೋ ಅವಶ್ಯಕತೆ ಇಲ್ಲ ಅಂದ್ಕೊಳ್ತೀನಿ. ಇದನ್ನೇ ಹೇಳೋದಕ್ಕೆ ನಿಮ್ಮನ್ನು ಕರೆದಿದ್ದು. ನಾನಿನ್ನು ಬರ್ತೀನಿ ಎಂದವನೇ ತನ್ನ ಮಾತು ಮುಗಿಸಿ ಅವಳಿಗೆ ಬೆನ್ನು ಹಾಕಿದರೆ ಸಮೃದ್ಧಿಯ ಕಿವಿಗಳಲ್ಲಿ ಅವನಾಡಿದ ಒಂದೊಂದು ಮಾತುಗಳು ಕೂಡ ಪ್ರತಿಧ್ವನಿಸುತ್ತಿದ್ದವು. ತನ್ನ ಸುತ್ತಮುತ್ತ ಏನು ನಡೆಯುತ್ತಿದೆ ಎಂಬುದೇ ತೋಚದಂತೆ ಸ್ತಂಭೀಭೂತಳಂತೆ ನಿಂತು ಬಿಟ್ಟಳು ಸಮೃದ್ಧಿ. ಸಮ್ಮು, ಅಣ್ಣನ್ನ ಎಲ್ಲಾದರೂ ನೋಡಿದ್ಯಾ ಎಂದು ಕೇಳಿದವನಿಗೆ, ಇಲ್ಲ ವಿಕ್ಕಿ, ಬೆಳಿಗ್ಗೆಯಿಂದ ಅವರನ್ನು ನಾನು ನೋಡಿಲ್ಲ. ಯಾವತ್ತು ಮಗುನ ನೋಡೋಕ್ಕಾದ್ರೂ ರೂಮ್ಗೆ ಬರ್ತಾ ಇದ್ರು, ಆದರೆ ಇವತ್ತು ಬರಲೂ ಇಲ್ಲ ಎಂದಳು ಸಮಷ್ಟಿ ಮಗುವಿಗೆ ಹಾಲು ಕುಡಿಸುತ್ತಾ. ಹೌದಾ, ನಾನು ಕೂಡ ಅವನನ್ನು ಇವತ್ತು ಇಡೀ ದಿನ ನೋಡೇ ಇಲ್ಲ. ಇವತ್ತು ಬೇರೆ ಸಂಡೇ, ಫ್ಯಾಕ್ಟ್ರಿ ಕಡೆಗೆ ಏನಾದರೂ ಹೋದ್ನಾ ಎಂದು ತನ್ನಲ್ಲಿ ಕೇಳಿಕೊಂಡವನು, ಯಾವುದಕ್ಕೂ ನಾನೊಂದ್ಸಲ ಅಣ್ಣನ ರೂಮ್ಗೆ ಹೋಗಿ ನೋಡ್ಕೊಂಡು ಬರ್ತೀನಿ, ಅತ್ತಿಗೆ ಹತ್ರ ವಿಚಾರಿಸ್ತೀನಿ ಎಂದವನೇ ಲ್ಯಾಪ್ಟಾಪ್ ಬದಿಗಿಟ್ಟು ನೇರವಾಗಿ ಅಣ್ಣನ ಕೊಠಡಿಯತ್ತ ಹೆಜ್ಜೆ ಹಾಕಿದನು ವಿಕ್ರಾಂತ್. ಆದರೆ ಅವರ ಕೋಣೆಯ ಕದ ಮುಚ್ಚಿರುವುದನ್ನು ಕಂಡು ಅವನಿಗೆ ಕಳವಳ ಶುರುವಾಯಿತು.
ಅಷ್ಟರಲ್ಲಿ ಭಾರವಾದ ಮನಸ್ಸು ಹೊದ್ದು ಒಂದೊಂದೇ ಮೆಟ್ಟಿಲು ಹತ್ತಿಕೊಂಡು ಪ್ರಯಾಸದಿಂದ ಬರುತ್ತಿದ್ದಳು ಸಮೃದ್ಧಿ. ಅವಳನ್ನು ಕಂಡೊಡನೆ ಅವನ ಮುಖ ಪ್ರಫುಲ್ಲವಾಯಿತು. ತಕ್ಷಣ ಅವಳೆದುರು ಬಂದವನು, ಅದ್ಕೆ ನೀವು ಅಣ್ಣ ಹೊರಗಡೆ ಏನಾದರೂ ಹೋಗಿದ್ರಾ? ಮತ್ತೆ ಒಬ್ಬರೇ ಬರ್ತಾ ಇದ್ದೀರಾ? ಎಲ್ಲಿ ಅವನು ಎಂದು ಕೇಳಿದನು ಅವಳ ಹಿಂದೆ ನೋಡುತ್ತಾ. ಅವನ ಮಾತು ಕೇಳಿ ತಬ್ಬಿಬ್ಬುಗೊಂಡವಳು, ಇಲ್ಲ ವಿಕ್ಕಿ, ನಾನು ನಿಮ್ಮ ಅಣ್ಣನ ಜೊತೆ ಹೊರಗಡೆ ಹೋಗಿರಲಿಲ್ಲ. ಸ್ವಲ್ಪ ಪರ್ಸನಲ್ ಕೆಲಸ ಇತ್ತು, ಹಾಗಾಗಿ ಹೋಗಿದ್ದೆ. ಯಾಕೆ ನಿಮ್ಮಣ್ಣ ಇನ್ನೂ ಮನೆಗೆ ಬಂದಿಲ್ವಾ ಎಂದು ಕೇಳಿದಳು. ಇಲ್ಲ ಅದ್ಕೆ, ಅವನು ಬೆಳಿಗ್ಗೆಯಿಂದ ಎಲ್ಲೂ ಕಾಣಿಸ್ತಾ ಇಲ್ಲ. ಎಲ್ಲಿ ಹೋಗಿದ್ದಾನೆ ಅಂತಲೂ ಗೊತ್ತಿಲ್ಲ. ಫೋನ್ ಮಾಡಿದರೆ ರಿಸೀವ್ ಮಾಡ್ತಿಲ್ಲ. ಇತ್ತೀಚೆಗೆ ಯಾಕೋ ತುಂಬ ಮಂಕಾಗಿ ಬೇರೆ ಇರ್ತಾನೆ. ಅವನಿಗೆ ಅದೇನಾಗಿದೆಯೋ ನನಗಂತೂ ಗೊತ್ತಾಗ್ತಿಲ್ಲ. ನನ್ನ ಹತ್ರ ಏನು ಹೇಳ್ಕೊಳ್ಳೋದು ಕೂಡ ಇಲ್ಲ. ಅವನನ್ನು ಹುಡ್ಕೊಂಡೇ ರೂಮ್ ತನಕ ಬಂದೆ, ಆದರೆ ಅವನು ಇಲ್ಲೂ ಇಲ್ಲ. ಅದೆಲ್ ಅದೆಲ್ಲಿಗೆ ಹೋಗಿದ್ದಾನಂತ ನಿಮಗೇನಾದರೂ ಗೊತ್ತಾ ಎಂದು ಕೇಳಿದವನ ಮಾತು ಕೇಳಿ ಕುಸಿದು ಹೋದಳು ಸಮೃದ್ಧಿ. ಮಣಿಕಾಂತ್ ಆಡಿದ ಮಾತುಗಳೇ ಅವಳ ಕಿವಿಯ ತುಂಬೆಲ್ಲ ಪ್ರತಿಧ್ವನಿಸತೊಡಗಿದವು. ಅದೇಕೋ ಅವಳ ಮನಸ್ಸು ಕೇಡನ್ನು ಶಂಕಿಸುತ್ತಿತ್ತು. ಮನಸ್ಸಿಗೆ ಘಾಸಿ ಮಾಡಿಕೊಂಡು ಏನಾದರೂ ಅನಾಹುತ ಮಾಡಿಕೊಂಡನೇ ಹಾಗೆಂದು ಯೋಚಿಸಿದಾಗ ಅವಳ ಕೈಕಾಲುಗಳು ನಡುಗಲಾರಂಭಿಸಿದವು. ಸರಿ ಅದ್ಕೆ, ನೀವು ಸುಸ್ತಾಗಿದ್ದೀರ ಅನ್ಸುತ್ತೆ, ಫ್ರೆಶ್ ಅಪ್ ಆಗಿ. ನಾನೊಂದ್ಸಲ ಫ್ಯಾಕ್ಟ್ರಿ ಕಡೆಗೆ ಹೋಗಿ ಬರ್ತೀನಿ. ಅವನು ಅಲ್ಲೇನಾದರೂ ಇದ್ದಾನಂತ ನೋಡ್ಕೊಂಡು ಬರ್ತೀನಿ. ಆದರೆ ಒಂದು ವಿಷಯ, ಅಣ್ಣ ಮನೇಲಿ ಕಾಣಿಸ್ತಿಲ್ಲ ಅನ್ನೋ ವಿಷಯನ ಅಮ್ಮ ಅಜ್ಜಿ ಹತ್ರ ಎಲ್ಲ ಹೇಳೋದಕ್ಕೆ ಹೋಗಬೇಡಿ. ಬೇಗ ಬರ್ತೀನಿ ನಾನು ಎಂದವನೇ ಭರವಸೆ ನೀಡಿ ಅಲ್ಲಿಂದ ಹೋದರೆ ಕೋಣೆಯೊಳಗೆ ಬಂದು ಕುಸಿದು ಕೂತವಳ ತಲೆಯಲ್ಲಿ ಬೇಡದ್ದೇ ಯೋಚನೆಗಳು ಸುಳಿಯತೊಡಗಿದವು. ಅದೇಕೋ ತಾನೇ ದುಡುಕಿ ತಪ್ಪು ಮಾಡಿಬಿಟ್ಟೆ, ಅತಿಯಾಗಿ ವರ್ತಿಸಿ ಅವನ ಮನಸ್ಸಿಗೆ ಘಾಸಿ ಮಾಡಿಬಿಟ್ಟೆ ಎಂದು ಅನಿಸಿಬಿಟ್ಟಿತ್ತು.